ನಮಸ್ಕಾರ ವೀಕ್ಷಕರೇ, anna bhagya yojane ಯಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಈಗಾಗಲೇ ನೋಡಿ ನಿಮಗೆ ಈ ಒಂದು ಅಕ್ಟೋಬರ್ ನವೆಂಬರ್ ತಿಂಗಳವರೆಗೂ ಕೂಡ ಜಮಾ ಆಗಿರುವಂತದ್ದು. ನವೆಂಬರ್ ತಿಂಗಳದು ಕೂಡ ಬಹಳಷ್ಟು ಜಮ ಜನರಿಗೆ ಜಮಾ ಆಗಿಲ್ಲ. ಈ ಒಂದು ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಹಣ ಆದ್ರೂ ನಿಮಗೆ ಎರಡು ಕಂತಿನ ಹಣ ಒಟ್ಟೊಟ್ಟಿಗೆ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಲಿದೆ. ಸೊ ಹಾಗಾದ್ರೆ ಈ ಒಂದು ಎರಡು ತಿಂಗಳ ಹಣ ಎಷ್ಟು ಹಣ ಜಮಾ ಆಗ್ತಾ ಇದೆ, ಯಾವ ಯಾವ ಜಿಲ್ಲೆಗಳಿಗೆ ಮುಖ್ಯವಾಗಿ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗ್ತಾ ಇದೆ, ಸೊ ಈಗಾಗಲೇ ಬಿಡುಗಡೆ ಆಗ್ಬೇಕಾಗಿತ್ತು, ಇಷ್ಟೇ ಡಿಲೇ ಆಗಿದೆ, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಅದೇ ರೀತಿಯಾಗಿ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಕೂಡ ಬರುಗಡೆ ಬಿಡುಗಡೆ ಆಗಲಿದೆ, ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ಮತ್ತೊಂದು ವಿಡಿಯೋದಲ್ಲಿ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಸೊ ಆ ಒಂದು ವಿಡಿಯೋನ ನೋಡ್ಕೊಳ್ಳಿ. ನೆಕ್ಸ್ಟ್ ಈ ಒಂದು ಅನ್ನಭಾಗ್ಯದಲ್ಲಿ ಈ ಒಂದು ಎರಡು ತಿಂಗಳ ಹಣ ಆದ್ರೂ ನಿಮ್ಮ ಮನೆಯಲ್ಲಿ ಐದು ಜನ ಇದ್ರೆ ಎಂಟ್ನೂರ ಐವತ್ತು ರೂಪಾಯಿದಂತೆ ಟೋಟಲಿ ನಿಮಗೆ ಒಂದು ಎರಡು ತಿಂಗಳ ಹಣ ಒಂದ್ ಸಾವಿರದ ಏಳ್ನೂರು ರೂಪಾಯಿ ಹಣ ಆದ್ರೂ ಜಮಾ ಆಗತ್ತೆ. ಸೊ ನಿಮ್ಮ ಮನೆಯ ಸದಸ್ಯರ ಆಧಾರದ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಬ್ಬ ಸದಸ್ಯರಿಗೆ ಒಂದೂರ ಎಪ್ಪತ್ತು ರೂಪಾಯಿದಂತೆ ಇಲ್ಲಿ ಜಮಾ ಆಗಲಿದೆ. ಸೊ ನೋಡಿ ಎಷ್ಟು ನಿಮ್ಮ ಮನೆಯಲ್ಲಿ ಜನರಿರ್ತಾರೆ, ಸೊ ಅದಕ್ಕೆ ಇಂಟು ಮಾಡ್ಕೊಂಡು ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಕ್ಯಾಲ್ಕುಲೇಟ್ ಆಗತ್ತೆ. ಸೊ ನೋಡಿ ಈಗ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಎಲ್ಲಾನು ಕೂಡ ಕ್ಲಿಯರ್ ಆಗಿ ಚರ್ಚೆ ಮಾಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಹಣ ಈಗಾಗಲೇ ಬಿಡುಗಡೆ ಆಗಿ ಆಲ್ಮೋಸ್ಟ್ ಕ್ಲಿಯರ್ ಆಗ್ಬೇಕಾಗಿತ್ತು. ಈ ಒಂದು ಅನ್ನಭಾಗ್ಯದಲ್ಲಿನೂ ಕೂಡ ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಹದಿನಾರು ಮತ್ತು ಹದಿನೇಳನೇ ಕಂತಿನ ಹಣ ಕ್ಲಿಯರ್ ಆಗ್ಲಿಕ್ಕೆ ಬರ್ಬೇಕಾಗಿತ್ತು, ಆದ್ರೂ ಸಹಿತ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ ಅಲ್ಲಿ ಕೂಡ. ಸೊ ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ನಾನು ಈಗಾಗಲೇ ಹೇಳಿದೀನಿ, ಬೇರೆ ವಿಡಿಯೋದಲ್ಲಿ ನೋಡ್ಕೊಳ್ಳಿ ಅಂತ. ಹಿಂದಿನ ವಿಡಿಯೋನ ನೋಡ್ಕೊಂಡ್ರೆ ಗೊತ್ತಾಗ್ಬಿಡತ್ತೆ. ಇಲ್ಲಿ ಅನ್ನಭಾಗ್ಯದಲ್ಲಿ ಈಗಾಗಲೇ ಇದು ಕೂಡ ಕ್ಲಿಯರ್ ಆಗ್ಬೇಕಾಗಿತ್ತು, ಆದ್ರೆ ಕೆ ಎಚ್ ಮುನಿಯಪ್ಪನವರು ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ವಿವರಣೆ ನೀಡೋದಿಲ್ಲ. ಆ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಂಪೂರ್ಣವಾಗಿ ಏನೇ ಪ್ರಾಬ್ಲಮ್ ಇದ್ರು ಸಹಿತ ಅದನ್ನ ಆ ಒಂದು ಮಾಧ್ಯಮದಲ್ಲಿ ಆಗಿರ್ಲಿ, ಸೊ ನ್ಯೂಸ್ ಗಳಲ್ಲಾಗಿರ್ಲಿ ಹೇಳ್ಬಿಟ್ಟಿರ್ತಾರೆ ಡೈರೆಕ್ಟ್ ಆಗಿ. ಆ ಈ ರೀತಿ ಆಗಿದೆ, ಇದನ್ನ ನಾವು ಸರಿಪಡಿಸ್ಕೊಳ್ತೀವಿ, ಇಷ್ಟು ದಿನದಲ್ಲಿ ನಾವು ಹಣ ಹಾಕ್ತಿವಿ ಅಂತ ಹೇಳ್ತಾರೆ. ಆ ದಿನಕ್ಕೆ ಹಣ ಹಾಕ್ಲಿಲ್ಲ ಅಂದ್ರೆ ಮತ್ತೊಂದು ಟೈಮ್ ಕೊಡ್ತಾರೆ, ಆ ಒಂದು ದಿನದಲ್ಲಿ ಒಳಗಾಗಿ ನಿಮಗೆ ಹಣ ಹಾಕಿ ಕ್ಲಿಯರ್ ಮಾಡಿರ್ತಾರೆ. ಸೊ ಈ ರೀತಿ ಅವರು ಅಪ್ಡೇಟ್ ಅನ್ನ ಕೊಡ್ತಾನೆ ಇರ್ತಾರೆ. ಅದ್ರ ಬಗ್ಗೆ ಏನೇನ್ ಆಗ್ತಾ ಇದೆ, ಏನೇನ್ ನಡೀತಾ ಇದೆ ಪ್ರೊಸೆಸಿಂಗ್ ಅನ್ನುವಂಥದ್ರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಿರ್ತಾರೆ. ಸೊ ಹೀಗಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಆಗು ಹೋಗುಗಳನ್ನ ನಾವು ತಿಳ್ಕೊಳ್ಬಹುದು. ಈ ಕಡೆ ಅನ್ನಭಾಗ್ಯದಲ್ಲಿ ಅಷ್ಟೊಂದು ಆ ಕೆ ಎಚ್ ಮುನಿಯಪ್ಪನವರು ಡೀಟೇಲ್ಸ್ ಆಗಿ ವಿವರಣೆ ನೀಡುದಿಲ್ಲ. ಈಗಾಗಲೇ ಕೊಟ್ಟಿದ್ರು, ಈ ಒಂದು ಅಕ್ಕಿ ಕೊಡ್ತೇವೆ ನಾವು ಟೋಟಲ್ ಆಗಿ ಹತ್ತು ಕೆಜಿ, ಅಥವಾ ಈ ಒಂದು ಪದಾರ್ಥಗಳನ್ನ ಬಹಳಷ್ಟು ನೈಂಟಿ ತ್ರೀ ಪರ್ಸೆಂಟ್ ಫಲಾನುಭವಿಗಳು ಪದಾರ್ಥಗಳನ್ನ ಕೇಳ್ತಾ ಇದ್ದಾರೆ, ಸೊ ಅದನ್ನೇ ನಾವು ಕೊಡ್ತೇವೆ ಅಂತಾನು ಕೂಡ ಹೇಳಿದ್ರು. ಕೊನೆಯದಾಗಿ ಸಚಿವ ಸಂಪುಟ ಸಭೆಯಲ್ಲಿ ಆ ಒಂದು ನಿರ್ಧಾರವನ್ನ ಕೈಚೆಲ್ಲಿರುವಂತದ್ದು. ಸೊ ರಾಜಸ್ಥಾನದಿಂದ ಉಪ್ಪನ್ನ ತರ್ಲಿಕ್ಕೆ ಟೆಂಡರ್ ಮುಖಾಂತರ ಆದ್ರೂ ಕೂಡ ಬುಕ್ ಮಾಡಿದ್ರು. ಸೊ ಅದನ್ನು ಕೂಡ ಮಾತುಕತೆಯಾಗಿ ಚರ್ಚೆ ಮಾಡಿ ಅದನ್ನು ಕೂಡ ಫಿಕ್ಸ್ ಮಾಡಿ ಇಟ್ಟಿದ್ದ ತಕ್ಷಣ ಮತ್ತೆ ಚರ್ಚೆಯಲ್ಲಿ ಈ ಒಂದು ನಿರ್ಧಾರವನ್ನ ಕೈಚೆಲ್ಲಿ ಸ ಮತ್ತೆ ಮಹಿಳೆಯರಿಗೆ ಮೋಸ ಆಗಿರುವಂತದ್ದು. ಯಾಕಂದ್ರೆ ಈ ಒಂದು ಹಣ ಕೊಡೋದಾದ್ರೆ ಸರಿಯಾಗಿ ಹಣ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ಕಡೆ ಪದಾರ್ಥಗಳನ್ನ ಕೊಟ್ಟಿದ್ರೆ ನ್ಯಾಯಬೆಲೆ ಅಂಗಡಿ ಮುಖಾಂತರ ಪ್ರತಿ ತಿಂಗಳು ಕೂಡ ರೇಷನ್ ಹೇಗೆ ತಗೊಂಡ್ಕೊಂಡ್ ಬರ್ತೀವಿ ನೋಡಿ. ಸೊ ಅದೇ ರೀತಿ ಈ ಒಂದು ಪದಾರ್ಥಗಳನ್ನ ತೆಗೆದುಕೊಂಡು ಬರಬಹುದಲ್ವಾ. ಸೊ ಡೈರೆಕ್ಟ್ ಆಗಿ ನಮ್ಮ ಕೈಯಲ್ಲಿನೇ ಸಿಗತ್ತೆ. ಅದೇ ರೀತಿಯಾಗಿ ಟೋಟಲಿ ಹತ್ತು ಕೆಜಿ ಅಕ್ಕಿ ಕೊಟ್ಟಿದ್ರು ಸಹಿತ ಡೈರೆಕ್ಟ್ ಆಗಿ ನಮ್ಮ ಕೈಯಲ್ಲಿನೇ ಸಿಗತ್ತೆ. ಆದ್ರೆ ಈ ಒಂದು ಪದಾರ್ಥಗಳನ್ನ ಕೊಡೋದಾಗಿರ್ಲಿ, ಈ ಒಂದು ಹಣವನ್ನ ಕೊಡೋದಾಗಿರ್ಲಿ, ನಮಗೆ ಸರಿಯಾಗಿ ಹಣ ಸಿಗೋದಿಲ್ಲ. ಒಂದ್ ತಿಂಗಳದ ಡಿ ಬಿ ಟಿ ಮುಖಾಂತರ ಹಾಕ್ತಾರೆ, ಇನ್ನೊಂದ್ ಎರಡು ತಿಂಗಳದ ಪೆಂಡಿಂಗ್ ಉಳಿಸ್ತಾರೆ. ಸೊ ಈ ರೀತಿ ಬಹಳಷ್ಟು ಕಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳಿಕೆಗಳು ಕೇಳಿ ಬರ್ತಾ ಇರುವಂತದ್ದು. ಸೊ ನಿಜ ಇದು ಜನರಿಂದನೂ ಕೂಡ ಅಭಿಪ್ರಾಯ ಬಹಳಷ್ಟು ಜನರು ಕಮೆಂಟ್ ಮಾಡಿದ್ದಾರೆ. ಸೊ ನಾನು ಡಿ ಬಿ ಟಿ ಆಪ್ ಅನ್ನ ಚೆಕ್ ಮಾಡಿ ಅಂತ ಹೇಳಿದಾಗನು ಕೂಡ ಬಹಳಷ್ಟು ಜನ ಚೆಕ್ ಮಾಡಿ ಹೇಳಿದಾರನು ಕೂಡ ನಮಗೆ ಒಂದ್ ತಿಂಗಳದ್ ಬಂದ್ರೆ ಎರಡು ತಿಂಗಳದ ಪೆಂಡಿಂಗ್ ಉಳಿದಿದೆ ಅಂತಾನೆ ಕೂಡ ಹೇಳಿರುವಂತದ್ದು. ಸೊ ಬಹಳಷ್ಟು ಜನರಿಗೆ ಕನ್ಫ್ಯೂಸ್ ಆಗಿರ್ತೀರಿ, ಸೊ ಯಾವ ಕಂತಿನ ಹಣ ಬರ್ತಾ ಇದೆ, ಯಾವ ಕಂತಿನ ಹಣ ಬಂದಿಲ್ಲ ಅನ್ನುವಂಥದ್ದನ್ನ. ಸೊ ಹೀಗಾಗಿ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಆ ಡಿ ಬಿ ಟಿ ಆಪ್ ನ ಒಂದು ಲಿಂಕ್ ಅನ್ನ ಕೊಟ್ಟಿರ್ತೀನಿ. ಆ ಒಂದು ಆಪ್ ವಿಡಿಯೋ ಆ ಒಂದು ವಿಡಿಯೋ ನೋಡ್ಕೊಂಡ್ರೆ ನಿಮ್ಗೆ ಕ್ಲಿಯರ್ ಆಗಿ ಆಪ್ ನಲ್ಲಿ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನುವಂಥದ್ದು ಗೊತ್ತಾಗುತ್ತೆ, ಅಲ್ಲಿಂದ ನೋಡ್ಕೊಳ್ಬಹುದು. ಈಗ ಈ ಒಂದು ಸದ್ಯಕ್ಕೆ ನಿಮಗೆ ನಮ್ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಹಣ ಎರಡು ತಿಂಗಳ ಹಣ ಆದ್ರೂ ಬಿಡುಗಡೆ ಆಗಲಿದೆ ಅಂತ ನಮಗೆ ಅಪ್ಡೇಟ್ ಸಿಕ್ಕಿರುವಂತದ್ದು. ಸೊ ಹಾಗಾದ್ರೆ ಈ ಒಂದು ಎರಡು ತಿಂಗಳ ಹಣ ನಿಮ್ಮ ಮನೆಯ ಸದಸ್ಯರ ಆಧಾರದ ಮೇಲೆ ಜಮಾ ಆಗ್ತಕ್ಕಂಥದ್ದು. ಸೊ ಮೊದಲು ಯಾವ ಯಾವ ಜಿಲ್ಲೆಗಳಿಗೆ ಜಮಾ ಆಗಲಿದೆ, ಸೊ ಇದೆಲ್ಲ ನೋಡೋದಾದ್ರೆ ನಾವು ಈ ವೀಕ್ಷಕರೇ, ಈ ಒಂದು ಅಹ ಅನ್ನಭಾಗ್ಯದಲ್ಲಿ ಮುಖ್ಯವಾಗಿ ಈ ಒಂದು ಹಂತ ಹಂತವಾಗಿ ಹಣ ಜಮಾ ಆಗ್ತಾ ಹೋಗ್ತಕ್ಕಂಥದ್ದು. ಸೊ ಒಟ್ಟಿಗೆ ಇದು ಕೂಡ ಜಮಾ ಆಗ್ತಕ್ಕಂಥದ್ದಲ್ಲ. ಸೊ ಇದು ಕೂಡ ಗೃಹಲಕ್ಷ್ಮಿ ಯೋಜನೆಯಾಗಿ ಹಂತ ಹಂತವಾಗಿನೇ ಜಮಾ ಆಗ್ತಕ್ಕಂಥದ್ದು. ಸೊ ಕಲಬುರಗಿ ಆಗಿರ್ಲಿ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು. ಸೊ ಇವಷ್ಟು ಒಂದು ಕೆಲವೊಂದಿಷ್ಟು ಜಿಲ್ಲೆಗಳಿಗಾದ್ರೂ ಮೊದಲನೇ ಹಂತದಲ್ಲಿ ಜಮಾ ಆಗಲಿದೆ. ಸೊ ಇಷ್ಟು ಜಿಲ್ಲೆಗಳಿಗೆ ಜಮಾ ಆಗ್ತಾ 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 ನಿಮ್ಮೆಲ್ಲರ ಖಾತೆಗೆ ಜಮಾ ಆಗ್ತಾ ಬರ್ತದೆ. ಸೊ ಈ ಒಂದು ಜಿಲ್ಲೆಗಳಂದ್ರೆ ಪೂರ್ತಿಯಾಗಿ ಜಮಾ ಆಗೋದಿಲ್ಲ. ಇಲ್ಲಿ ಕೂಡ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಜಮಾ ಆದ್ರೆ ಮತ್ತೊಂದು ಜಿಲ್ಲೆಯಲ್ಲಿ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ಫಲಾನುಭವಿಗಳಿಗೆ ಈ ರೀತಿ ಹಂತ ಹಂತವಾಗಿ ಜಮಾ ಆಗಿ ಕ್ಲಿಯರ್ ಆಗ್ತಕ್ಕಂಥದ್ದು. ಸೊ ನೀವು ಕೇಳಿದ್ರೆ ಬಹಳಷ್ಟು ಜನ ಅಕ್ಕಿ ಕೊಡ್ತಾರ ಅಥವಾ ಪದಾರ್ಥಗಳನ್ನ ಕೊಡ್ತಾರ, ಮಾತ್ರ ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ಆ ಒಂದು ಹೇಳಿ ಮಾಹಿತಿಯನ್ನ, ಮತ್ತೆ ಬಹಳಷ್ಟು ಜನ ಇದ್ರ ಬಗ್ಗೆ ನಮಗೆ ಆ ಒಂದು ಪದಾರ್ಥಗಳನ್ನ ಮತ್ತೆ ಕೊಡ್ಲಿಕ್ಕೆ ಪ್ರಾರಂಭಿಸೋರಿದ್ದಾರೆ ಅಂತ ಕೂಡ ಬಹಳಷ್ಟು ಜನ ಜನರು ಕೇಳಿರ್ತೀರಿ. ಆ ರೀತಿ ಏನೂ ಇಲ್ಲ ಸದ್ಯಕ್ಕೆ. ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ಏನು ಆಹಾರ ಇಲಾಖೆದಿಂದ ಆಗಿರ್ಲಿ, ಕೆ ಎಚ್ ಮುನಿಯಪ್ಪನವರಾಗಿರ್ಲಿ ಏನು ಅಪ್ಡೇಟ್ ಅನ್ನ ಕೊಟ್ಟಿಲ್ಲ. ಸೊ ನಾನು ಏನಾದ್ರೂ ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ಒಂದು ಏನಾದ್ರೂ ಅಪ್ಡೇಟ್ ಕೊಟ್ರೆ ನಾನು ಮತ್ತೊಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಸೊ ಇದನ್ನೇ ಕೊಡ್ತಾರೋ, ಆ ಇದೇ ಈ ತಿಂಗಳಲ್ಲೇ ಕೊಡ್ತಾರೆ, ಈ ದಿನಾಂಕದಂದನೇ ಕೊಡ್ಲಿಕ್ಕೆ ಪ್ರಾರಂಭವಾಗ್ತಾರೆ ಅನ್ನುವಂಥದ್ದನ್ನ ಎಲ್ಲಾನು ಕೂಡ ನಾನು ತಿಳಿಸ್ಕೊಡ್ತೀನಿ. ಸೊ ಅದಕ್ಕೆ ಈ ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ಏನ್ ಚರ್ಚೆ ನಡೆದಿಲ್ಲ. ಆ ಸಚಿವ ಸಂಪುಟ ಸಭೆಯಲ್ಲಿ ನಡೆದಾಗ ಏನಾದ್ರೂ ಇದ್ರ ಬಗ್ಗೆ ಚರ್ಚೆ ನಡೆದಾಗ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ನೀವು ಆದಷ್ಟು ಈಗ ಸದ್ಯಕ್ಕೆ ನಿಮ್ಗೆ ಹಣನೇ ಜಮಾ ಆಗ್ತಾ ಹೋಗ್ತಕ್ಕಂಥದ್ದು, ಓಕೆನಾ? ಸೊ ಇಷ್ಟು ಅಪ್ಡೇಟ್ ನಿಮ್ಗೆ ಸಿಕ್ಕಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.